ಸ್ನೇಹಿತರೆ, ತಾಳ್ಮೆಯನ್ನು ಕಂಡುಕೊಳ್ಳಬೇಕಾದರೆ ಬಹುಮುಖ್ಯವಾಗಿ ಅನುಸರಿಸುವ ಪದ್ಧತಿಯೇ ಧ್ಯಾನ. ಧ್ಯಾನದಿಂದ ನಮ್ಮ ಮಾನಸಿಕ ಸ್ಥಿತಿಗಳು ಮಾತ್ರವಲ್ಲ, ನಮ್ಮ ದೃಷ್ಟಿಕೋನವು ಬದಲಾಗುತ್ತೆ. ಎಷ್ಟೇ ಉನ್ನತ ಸ್ಥಿತಿಗೆ ತಲುಪಿದವರನ್ನು ಗಮನಿಸಿದಾಗ ಅವರಲ್ಲಿನ ಶಾಂತ ಸ್ವಭಾವ ಆಕರ್ಷಿಸಿಬಿಡುತ್ತೆ. ಆಕರ್ಷಣೆಯ ಗುಣ ಅಂತವರಲ್ಲಿ ದಿನೇ ದಿನೇ ವೃದ್ಧಿಯಾಗುತ್ತಿರುತ್ತೆ. ಹೀಗೆ ಇಂತಹ ದೈನಂದಿನ ಜೀವನದ ವಿಸ್ಮಯ ಬರಿದ ಬದಲಾವಣೆಗೆ ಸಹಾಯ ಮಾಡುವುದೇ ಧ್ಯಾನ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಧ್ಯಾನ ಮಾಡುವ ವಿಧಾನ ಹಾಗೂ ಅನುಸರಿಸಬೇಕಾದ ಪದ್ಧತಿಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ನೀಡಿ. ಸ್ನೇಹಿತರೆ, ಧ್ಯಾನ ಎಂದ ಕೂಡಲೇ ಪರ್ವತದ ಮೇಲೆ ನೀಲಿ ಮೋಡಗಳ ಕೆಳಗೆ ನಿಂತು ಧ್ಯಾನ ಮಾಡುವ ಯೋಗಿಗಳೆಂದು ನಮ್ಮ ತಲೆಗೆ ಬರುವುದು ಸಹಜ. ಆದರೆ ಧ್ಯಾನ ಪ್ರತಿಯೊಂದು ಜೀವಿಗೂ ಸಂಬಂಧಿಸಿರುವಂಥದ್ದು. ಧ್ಯಾನ ಬರೀ ಯೋಗಿಗಳಿಗಷ್ಟೇ ಸಂಬಂಧಿಸಿದ್ದಲ್ಲ. ಒಬ್ಬ ವ್ಯಕ್ತಿ ಮಾನಸಿಕ ನೆಮ್ಮದಿ ಪಡೆದುಕೊಳ್ಳಲು, ನೆಮ್ಮದಿಯ ಜೀವನ ಸಾಗಿಸಲು, ಆರೋಗ್ಯಕರ ಜೀವನಕ್ಕೆ ಹಾಗೂ ಅತ್ಯುತ್ತಮ ವ್ಯಕ್ತಿಯಾಗಿ ಬದಲಾಗಲು ಧ್ಯಾನವೇ ಪ್ರಮುಖ ರಹದಾರಿ. ಧ್ಯಾನದಿಂದ ನಮ್ಮ ಗಮನ ಬೇರೆಡೆಗೆ ಹೋಗದಂತೆ ಮಾಡಲು, ಶಾಂತ ಮನಸ್ಸು, ಭಾವನೆಗಳು ಮತ್ತು ಆಲೋಚನೆಗಳ ಸ್ಪಷ್ಟತೆ, ವಿಶ್ರಾಂತಿ, ನವಯೌವನ ಪಡೆಯುವುದು, ಆಂತರಿಕ ಶಕ್ತಿ ಮತ್ತು ಒತ್ತಡದ ಸಂದರ್ಭ ಭಾವನೆಗಳನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳುವುದು. ಇದರ ಜೊತೆಗೆ ಧ್ಯಾನವು ಖಿನ್ನತೆ ಮತ್ತು ಆತಂಕದಿಂದ ಎದುರಾಗುವ ಅಸ್ವಸ್ಥತೆಯನ್ನು ಕಡಿಮೆ ಮಾಡುತ್ತದೆ. ಇನ್ನು ಆರಂಭಿಕರು ಧ್ಯಾನವನ್ನು ಶುರು ಮಾಡುವುದು ಹೇಗೆ, ಆರಂಭಕ್ಕೂ ಮುನ್ನ ಹೇಗೆ ಪ್ರಾರಂಭಿಸುವುದು ಅನ್ನೋ ಗೊಂದಲ ಅಂತಹ ಎಲ್ಲಾ ಪ್ರಶ್ನೆಗಳನ್ನು ಒಂದೊಂದಾಗಿ ಬಗೆಹರಿಸುವ ಪ್ರಯತ್ನ ಮಾಡುತ್ತಾ ದೇಹ, ಆತ್ಮ, ಮನಸ್ಸಿನ ಮೂಲವಾದ ಧ್ಯಾನದ ಕುರಿತಾಗಿ ತಿಳಿಯೋಣ. ಸ್ನೇಹಿತರೆ, ಮೊದಲು ಗಮನಿಸಬೇಕು, ಧ್ಯಾನಕ್ಕೆ ಇಂಥದ್ದೇ ಸ್ಥಳ ಬೇಕೆಂದಿಲ್ಲ. ಯಾವುದೇ ಗದ್ದಲವಿಲ್ಲದ ಪ್ರಶಾಂತವಾಗಿರುವ ಸ್ಥಳವಾದರೆ ಉತ್ತಮ. ನೀವು ಎಲ್ಲಿ ಬೇಕಾದರೂ ಆರಾಮದಾಯಕ ಎನಿಸುವ ಸ್ಥಳದಲ್ಲಿ ಕುಳಿತುಕೊಳ್ಳಬಹುದು. ಕುರ್ಚಿ, ಕುಶನ್, ನೆಲದ ಮೇಲೆ ಅಥವಾ ನಿಮಗೆ ಧ್ಯಾನಿಸಲು ಅನುಕೂಲಕರ ಅನುಕೂಲಕರವಾಗಿರುವ ಸ್ಥಳದಲ್ಲಿ ಕುಳಿತುಕೊಳ್ಳಿ. ತದನಂತರ ನಿಮ್ಮ ತುಟಿಯಲ್ಲಿ ಸಣ್ಣದಾದ ನಗೆ ಬೀರುತ್ತಾ ನಾನು ನಿನ್ನನ್ನು ಭೇಟಿಯಾಗುತ್ತಿದ್ದೇನೆ ಎಂದು ಆತ್ಮನಿಗೆ ಮನಸ್ಸಿನ ಮೂಲಕ ಉತ್ತರಿಸಬೇಕು. ಆಗ ನಿಮ್ಮ ಆಲೋಚನೆಗಳೆಲ್ಲವೂ ಒಂದಕ್ಕೆ ಬರುತ್ತೆ. ತದನಂತರ ಕುಳಿತುಕೊಳ್ಳುವ ಮುನ್ನ ನೆಲಕ್ಕೆ ಚಾಪೆ ಅಥವಾ ಯಾವುದಾದರೂ ಶುಭ್ರವಾದ ಬಟ್ಟೆಯ ಮೇಲೆ ಕುಳಿತುಕೊಳ್ಳಿ. ನೀವು ಕುಳಿತುಕೊಳ್ಳುವಾಗ ನೀವು ಕುಳಿತುಕೊಳ್ಳುವಾಗ ನೇರವಾಗಿ ಕುಳಿತುಕೊಳ್ಳಿ. ಬೆನ್ನು ನೋವು ಇದ್ದವರು ಬೆನ್ನಿಗೆ ಆಸರೆ ಬೇಕಾಗಿದ್ದರೆ ಗೋಡೆಗೆ ಅಥವಾ ಗಿಡದ ಬಳಿ ಕುಳಿತುಕೊಳ್ಳಬಹುದು. ಹೀಗೆ ನೇರ ಬೆನ್ನಿನ ಆಸನದಲ್ಲಿ ಕುಳಿತುಕೊಂಡು ಇಡೀ ದೇಹವನ್ನ ನಿಶ್ಚಲವಾಗಿಸಿ. ಉಸಿರಿನ ಮೇಲೆ ನಿಮ್ಮ ನಿಯಂತ್ರಣವಿರಲಿ. ನಿಧಾನಕ್ಕೆ ಉಸಿರಿನ ಮೇಲೆ ಹಿಡಿತ ಸಾಧಿಸಲು ಪ್ರಯತ್ನಿಸಿ. ಮೊದಲು ಧ್ಯಾನಕ್ಕೆ ಕುಂತಾಗ ನಿಮ್ಮ ಆಲೋಚನೆಗಳು ನೀವಿರುವ ಕೋಣೆಯ ಮೂಲೆ ಮೂಲೆಗಳನ್ನು ಹುಡುಕಾಡುತ್ತೆ. ಆದರೂ ನಿಮ್ಮ ಪ್ರಯತ್ನ ನಿಮ್ಮ ಉಸಿರಿನ ಮೇಲೆ ಇರಬೇಕು. ನಿಮ್ಮ ಕುತ್ತಿಗೆಯ ಭಾಗವನ್ನು ಸಡಿಲಗೊಳಿಸಿ. ನಿಧಾನಕ್ಕೆ ನಿಮ್ಮ ತೊಡೆ ಅಥವಾ ಮೊಣಕಾಲಿನ ಮೇಲೆ ನಿಮ್ಮ ಕೈಗಳನ್ನು ಇಡೀ ಹೆಬ್ಬೆರಳು ಮತ್ತು ತೋರ್ಬೆರಳು ತುದಿಗಳನ್ನು ಸಡಿಲವಾಗಿ ಸ್ಪರ್ಶಿಸುವಂತೆ ಮಾಡಿಕೊಳ್ಳಿ. ಇನ್ನು ಬಟ್ಟೆಯ ಬಂದಾಗ ನಿಮಗೆ ಆರಾಮದಾಯಕ ಎನಿಸುವ ಬಟ್ಟೆಯನ್ನು ಧರಿಸಿಕೊಳ್ಳಿ. ಆದಷ್ಟು ಸಡಿಲ ಬಟ್ಟೆಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಆಗ ಉಸಿರಾಟಕ್ಕೆ ಅನುಕೂಲವಾಗುತ್ತೆ. ಯಾವ ಸಮಯ ಒಳ್ಳೆಯದು ಎನ್ನುವುದಕ್ಕಿಂತ ನಿಮ್ಮ ಪರಿಸ್ಥಿತಿಗೆ ತಕ್ಕಂತೆ ನೀವು ಆರಾಮವಾಗಿದ್ದಾಗ, ನಿಮ್ಮ ಮನಸ್ಸಿಗೆ ಗೊಂದಲ ಇಲ್ಲದಿರುವಾಗ, ಸಮಯವಿದ್ದಾಗ ಧ್ಯಾನ ಮಾಡುವುದು ಉತ್ತಮ. ಆರಂಭದ ದಿನಗಳಲ್ಲಿ ಹತ್ತು ನಿಮಿಷಗಳಿಂದ ಧ್ಯಾನವನ್ನು ಆರಂಭಿಸಬಹುದು. ಹೀಗೆ ಕೆಲ ದಿನಗಳಲ್ಲಿ ನಿಮ್ಮ ಮನಸ್ಸು ಹಾಗೂ ನಿಮ್ಮ ಆಲೋಚನಾ ಶಕ್ತಿಯ ಮೇಲೆ ಹಿಡಿತ ಸಿಕ್ಕಿದ ನಂತರ ಧ್ಯಾನದ ಅವಧಿಯನ್ನ ಹದಿನೈದರಿಂದ ಇಪ್ಪತ್ತು ನಿಮಿಷಗಳವರೆಗೆ ಕ್ರಮೇಣವಾಗಿ ಹೆಚ್ಚಿಸಿಕೊಳ್ಳಬಹುದು. ಆದರೆ ಬಹುಮುಖ್ಯವಾಗಿ ನೀವು ಬಿಡಬೇಕಾಗಿರುವ ಈ ವಿಷಯಗಳ ಮೇಲೆ ಹೆಚ್ಚು ಜಾಗರೂಕತೆಯಿಂದ ಇರಿ. ಧ್ಯಾನವು ನಿಮ್ಮ ಜೀವನದ ಎಲ್ಲಾ ಸಮಸ್ಯೆಗಳಿಗೆ ತ್ವರಿತ ಪರಿಹಾರವಲ್ಲ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ಇದರ ಪ್ರಯೋಜನಗಳನ್ನು ಪಡೆಯಲು ಸಾಕಷ್ಟು ಪ್ರಯತ್ನಗಳನ್ನು ಮಾಡಬೇಕಾಗುತ್ತದೆ. ಆರಂಭಿಕ ದಿನಗಳಲ್ಲಿ ನಿಮ್ಮ ಆಲೋಚನೆಗಳನ್ನು ದೂರವಿಡಲು, ನಿಮ್ಮ ಮನಸ್ಸನ್ನು ಶಾಂತಗೊಳಿಸಲು ನಿಮಗೆ ಕಷ್ಟವಾಗುತ್ತದೆ. ಧ್ಯಾನ ಮಾಡುತ್ತಾ ಶಿಸ್ತುಬದ್ಧ ಜೀವನ ಕಂಡುಕೊಂಡ ನಂತರ ಕಾಲ ಕಳೆದಂತೆ ಸರಿಹೋಗುತ್ತದೆ. ಒಂದು ವೇಳೆ ನಿಮ್ಮ ಸಮಸ್ಯೆಗಳು ಅಥವಾ ನಿಮ್ಮ ಮಾನಸಿಕ ಒತ್ತಡಗಳಿಂದ ನಿಮ್ಮ ಗಮನ ಬೇರೆಡೆಗೆ ಹೋಗುತ್ತಿದ್ದ ಸಂದರ್ಭದಲ್ಲಿ ನಿಮ್ಮ ಉಸಿರಾಟದ ಮೇಲೆ ಗಮನ ಹರಿಸಿ ಧ್ಯಾನ ಮಾಡಲು ಆರಂಭಿಸುವವರು ಧ್ಯಾನ ಮಾಡಲು ಆರಂಭಿಸಿದಾಗ ಅದರ ಪ್ರಯೋಜನಗಳನ್ನು ಪಡೆಯಲು ಧ್ಯಾನ ಮಾಡಲು ನಿರ್ದಿಷ್ಟ ಸಮಯ ಇರಬೇಕೆಂದು ಭಾವಿಸುತ್ತಾರೆ. ಆದರೆ ಧ್ಯಾನ ಮಾಡಲು ನಿಗದಿತ ಸಮಯ ಇಲ್ಲ. ಧ್ಯಾನ ಮಾಡಲು ನೀವು ಯಾವಾಗ ಸಿದ್ಧರಾಗಿರುತ್ತೀರೋ ಅದೇ ಸೂಕ್ತ ಸಮಯವಾಗುತ್ತದೆ. ನಿಮ್ಮ ಜವಾಬ್ದಾರಿಗಳು ನಿಮಗಿರುವ ಸಮಯ, ನೀವು ಒಬ್ಬರೇ ಇರುವ ಏಕಾಂತದ ವೇಳಾಪಟ್ಟಿಯೊಂದಿಗೆ ನೀವು ಧ್ಯಾನ ಮಾಡಬಹುದು. ಒತ್ತಡಗಳಿಲ್ಲದ ಸಮಯದಲ್ಲಿ ಧ್ಯಾನ ಮಾಡಬೇಕು. ಆದರೆ ಒಮ್ಮೆ ಒಂದು ಸಮಯದಲ್ಲಿ ಧ್ಯಾನ ಮಾಡಿದರೆ ಅದೇ ಸಮಯಕ್ಕೆ ಧ್ಯಾನ ಮಾಡಲು ಪ್ರಯತ್ನಿಸಿ. ಇದು ನಿಮ್ಮ ಜೀವನದ ಒಂದು ಭಾಗವಾಗುವಂತೆ ಮಾಡಿಕೊಳ್ಳಿ. ಧ್ಯಾನದ ಸಂದರ್ಭದಲ್ಲಿ ಕೆಲವರಿಗೆ ಕುಳಿತುಕೊಳ್ಳುವುದೇ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸುತ್ತೆ. ಇದರಿಂದ ಧ್ಯಾನ ಸೂಕ್ತ ರೀತಿಯಲ್ಲಿ ಮಾಡಲು ಸಾಧ್ಯವಾಗುವುದಿಲ್ಲ. ಮನಸ್ಸು ಹತೋಟಿಗೆ ಬರಲು ಹಾಗೂ ದೇಹ ವಿಶ್ರಾಂತಿ ಸ್ಥಿತಿಗೆ ಬರಲು ಸಮಯ ಬೇಕಾಗುತ್ತದೆ. ಧ್ಯಾನಕ್ಕೆ ಇಂತಹದೇ ಸ್ಥಳ ಬೇಕೆಂದಿಲ್ಲ. ಯಾವುದೇ ಗದ್ದಲವಿಲ್ಲದೆ ಪ್ರಶಾಂತವಾಗಿರುವ ಸ್ಥಳವಾದರೆ ಉತ್ತಮ. ನೀವು ಎಲ್ಲಿ ಬೇಕಾದರೂ ಆರಾಮದಾಯಕ ಸ್ಥಾನದಲ್ಲಿ ಕುಳಿತುಕೊಳ್ಳಬಹುದು. ಈ ಜಗತ್ತಿನಲ್ಲಿ ಯಾವುದು ಸುಲಭವಾಗಿ ಸಿಗುವುದಿಲ್ಲ. ನೀವು ಅಭ್ಯಾಸವನ್ನು ಮುಂದುವರಿಸಲು ಸಾಧ್ಯವಾಗದಿರಲು ಕಾರಣಗಳನ್ನು ಹುಡುಕುವ ಬದಲು ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಂಡು ನಿಮ್ಮ ಅಭ್ಯಾಸವನ್ನು ಮುಂದುವರಿಸಲು ಪ್ರಯತ್ನಿಸಿ. ಧ್ಯಾನ ಇದೇ ರೀತಿ ಮಾಡಬೇಕೆಂಬ ಯಾವುದೇ ನಿಯಮವಿಲ್ಲ. ನಿಮಗೆ ಉತ್ತಮ ರೀತಿಯಲ್ಲಿ ಪ್ರಯೋಜನವಾಗುತ್ತಿದೆ ಎಂದರೆ ಆ ಅಭ್ಯಾಸವನ್ನು ಅದೇ ರೀತಿ ಪಾಲನೆ ಮಾಡಿ. ಇದರಿಂದ ನೀವು ಶಾಂತಿ ಸಂತೋಷವನ್ನು ಪಡೆಯಲು ಸಹಾಯವಾಗುತ್ತದೆ. ಇನ್ನು ಆಹಾರದ ವಿಚಾರಕ್ಕೆ ಬಂದರೆ ಇಲ್ಲಿಯೂ ಕೂಡ ಯಾವುದೇ ರೀತಿಯಲ್ಲೂ ಕಟ್ಟುನಿಟ್ಟು ಅನ್ನೋದಿಲ್ಲ. ಸಸ್ಯಾಹಾರಿಗಳಾದರೆ ಸಸ್ಯಾಹಾರ ಸೇವಿಸಿ, ಮಾಂಸಪ್ರಿಯರಾದರೆ ಮಿತವಾಗಿ ಸೇವಿಸಿ. ಇದು ಜೀವನದ ಒಂದು ಭಾಗವಾಗಬೇಕೇ ವಿನಾ ಊಟದ ವಿಚಾರ ಮನಸ್ಸನ್ನು ಕದಡಬಾರದು ಎನ್ನುವುದು ಧ್ಯಾನ ಪದ್ಧತಿಯ ಒಂದು ವ್ಯಾಖ್ಯಾನ. ಆದಷ್ಟು ಕೆಟ್ಟ ವಿಚಾರ ಎಂದು ನಿಮ್ಮ ಅರಿವಿಗೆ ಬಂದರೆ ಅದರಿಂದ ಹೊರಬನ್ನಿ. ನಿಮ್ಮ ಕಣ್ಣು ಏನನ್ನ ನೋಡುವುದು, ನಿಮ್ಮ ಕಿವಿ ಏನನ್ನ ಕೇಳುವುದು, ಅದು ಕೂಡ ಆಹಾರ ವಿಧಾನವಾಗುತ್ತೆ ಮನಸ್ಸಿಗೆ. ಹಾಗಾಗಿ ದೇವನಾಮ ಸ್ಮರಣೆ ಮಾಡಿ. ಎಲ್ಲರನ್ನೂ ನಿಷ್ಕಲ್ಮಶ ಪ್ರೀತಿಯಿಂದ ಪ್ರೀತಿಸುವ ಸಕಾರ ಭಾವನೆ ಬೆಳೆಸಿಕೊಳ್ಳಿ. ಎಷ್ಟೇ ಆಘಾತವಾದರೂ ನಗುವುದನ್ನ ಕಲಿಯಿರಿ. ನಿಮ್ಮ ಪ್ರತಿಕ್ಷಣವನ್ನು ನಿಮ್ಮ ಎದೆಯೊಳಗಿರುವ ಪರಮಾತ್ಮನಿಗೆ ಮುಡಿಪಾಗಿಡಿ. ನಿಮ್ಮ ಬೇಕು ಬೇಡಗಳನ್ನ ಭಗವಂತನ ಪಾದಾರವಿಂದಕ್ಕೆ ಶರಣಾಗಿಸಿ. ಇಷ್ಟು ವಿಧಾನಗಳನ್ನು ನೀವು ಪಾಲಿಸಿದರೆ ದೈನಂದಿನ ಬದುಕಿನಲ್ಲಿ ನಿರೀಕ್ಷಣೀಯ ಬೆಳವಣಿಗೆ ಆಗುವುದನ್ನು ನೀವು ಗಮನಿಸುತ್ತೀರಿ. ಧ್ಯಾನ ಮಾಡುವುದಕ್ಕೆ ಮಂತ್ರೋಪದೇಶ ಆಗಬೇಕೆಂದೇನಿಲ್ಲ.
ದೀಕ್ಷೆ ಪಡೆಯಬೇಕೆಂದಾಗಲಿ, ಗುರುವಿನ ಮಾರ್ಗದರ್ಶನ ಬೇಕೆಂದಾಗಲಿ ಯಾವ ನಿಬಂಧನೆಗಳೂ ಇಲ್ಲ. ಇಲ್ಲಿ ಬೇಕಾಗಿರುವುದು ನಿಮ್ಮ ಹುಮ್ಮಸ್ಸು ಹಾಗೂ ಹಾಗೂ ನಿಷ್ಠೆ ಮಾತ್ರ. ನೀವು ಮೆಚ್ಚಿಸೋಕೆ ಕುಳಿತಿರುವುದು ನಿಮ್ಮನ್ನು ಮತ್ತು ನಿಮ್ಮೊಳಗಿರುವ ಭಗವಂತನನ್ನು ಮಾತ್ರ ನೆನಪಿರಲಿ. ಯಾರನ್ನೂ ಹಿಂಸಿಸಬೇಡಿ, ಯಾರಿಗೂ ನೋವು ಕೊಡಬೇಡಿ, ಯಾರನ್ನು ದೂರಬೇಡಿ. ಎಲ್ಲವೂ ನಿಮಗೆ ಸಿಕ್ಕ ಕಾಲಮಾನವಷ್ಟೇ, ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಕಾಲಮಾನವಿರುತ್ತದೆ ಎಂಬುದನ್ನ ಮರೆಯಬೇಡಿ. ಇವಿಷ್ಟು ವಿಧಾನಗಳನ್ನ ಪಾಲಿಸಿ ನಿಮ್ಮ ಬದುಕನ್ನ ಬಂಗಾರವಾಗಿಸಿ.